ರಾಷ್ಟ್ರಪಿತನ ಜೀವನ ಸಂಗಾತಿ Kasturba Gandhi. ಲೇಖಕರು Dr. Geetha Shenoy. Kasturba Gandhi 1869ರಿಂದ 1944. ಭಾರತದ ಸ್ವಾತಂತ್ರ್ಯ ಆಂದೋಲನದಲ್ಲಿ ಮಹಾತ್ಮ ಗಾಂಧೀಜಿಯವರ ಪಾತ್ರ ಅತ್ಯಂತ ಮುಖ್ಯವಾದುದು. ಬ್ರಿಟಿಷ್ ಅಧಿಕಾರಶಾಹಿಯ ವಿರುದ್ಧ ಸತ್ಯ, ಅಹಿಂಸೆ ಮತ್ತು ಅಸಹಕಾರದ ಮೂಲಮಂತ್ರಗಳನ್ನು ಅಳವಡಿಸಿಕೊಂಡು ಹಲವು ವಿಶಿಷ್ಟ ರೀತಿಯ ಚಳವಳಿಗಳನ್ನು ಪ್ರಾರಂಭಿಸಿ ಚಿಕ್ಕವರು, ದೊಡ್ಡವರು, ಗಂಡು, ಹೆಣ್ಣು, ಶ್ರೀಮಂತರು, ಬಡವರೆನ್ನುವ ಭೇದವಿಲ್ಲದೆ ದೇಶದ ಪ್ರತಿಯೊಬ್ಬ ಪ್ರಜೆ ಈ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲುಗೊಳ್ಳುವಂತೆ ಮಾಡಿದವರು ಗಾಂಧೀಜಿ. ಭಾರತದ ಇತಿಹಾಸದಲ್ಲಿ 1919ರಿಂದ 1947ರವರೆಗಿನ ಅವಧಿಯು ಗಾಂಧಿಯುಗವೆಂದೇ ಪ್ರಸಿದ್ಧವಾಗಿದೆ. ಗಾಂಧೀಜಿಯವರ ಸ್ವಾತಂತ್ರ್ಯ ಹೋರಾಟದ ಪಥದಲ್ಲಿ ಜೊತೆಗೂಡಿ ಹೆಜ್ಜೆ ಹಾಕಿದವರು ಜವಾಹರಲಾಲ್ ನೆಹರೂ, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಸರೋಜಿನಿ ನಾಯ್ಡು, ಕಮಲಾದೇವಿ ಚಟ್ಟೋಪಾಧ್ಯಾಯ ಮೊದಲಾದ ಅನೇಕ ಪ್ರಮುಖ ನೇತಾರರು. ಗಾಂಧೀಜಿಯವರ ವೈಯಕ್ತಿಕ ಬದುಕಿನಲ್ಲಿ ಹೆಚ್ಚಿನ ಪ್ರಭಾವ ಬೀರಿದವರು ಅವರ ಪತ್ನಿ Kasturba Gandhi. ಕಸ್ತೂರ್ಬಾ ರಾಷ್ಟ್ರಪಿತನ ಪತ್ನಿ ಮಾತ್ರವಲ್ಲ, ಸ್ವಾತಂತ್ರ್ಯ ಆಂದೋಲನದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ ಸ್ವಾತಂತ್ರ್ಯ ಸೇನಾನಿಯೂ ಹೌದು. ಸೇವಾಗ್ರಾಮದ ಆಶ್ರಮವಾಸಿಗಳಿಗೆ, ಮಹಿಳಾ ಚಳವಳಿಗಾರರಿಗೆ ಮಾತೃಸ್ಥಾನದಲ್ಲಿ ನಿಂತು ತನ್ನ ಕರ್ತವ್ಯವನ್ನು ನಿಭಾಯಿಸಿ ಕರ್ಮಯೋಗಿಯೆಂದೇ ಪ್ರಸಿದ್ಧರಾಗಿರುವ ಕಸ್ತೂರ್ಬಾ ತನ್ನ ಸ್ವಂತ ಸಾಧನೆಗಾಗಿ ವಿಶ್ವಮಾನ್ಯರಲ್ಲಿ ಒಬ್ಬರಾಗಿ ಪರಿಗಣಿಸಲ್ಪಡುವವರು. ಪೋರಬಂದರಿನ ಪೋರಿ ಗೋಕುಲದಾಸ್ ಗುಕಾಯಿ ದಾಸ್ ಮಾಂಕ್ಜಿ ಗುಜರಾತ್ ಪ್ರಾಂತದ ಪೋರಬಂದರಿನ ನಿವಾಸಿ. ಸೌರಾಷ್ಟ್ರದಲ್ಲಿ ಆಹಾರ ಧಾನ್ಯಗಳ ಮತ್ತು ಬಟ್ಟೆ ವ್ಯಾಪಾರದ ವರ್ತಕರಾಗಿ ಪ್ರಸಿದ್ಧರು. ಅವರ ಪತ್ನಿ ಬ್ರಜಕುಮಾರಿ ವ್ರಜಕುಂವರ ಬಾ. ಈ ದಂಪತಿಗಳಿಗೆ ಮೂರು ಮಕ್ಕಳು, ಎರಡು ಗಂಡು, ಒಂದು ಹೆಣ್ಣು. ಹೆಣ್ಣು ಮಗುವಿನ ಹೆಸರು ಕಸ್ತೂರಬಾ. ಕಸ್ತೂರಬಾ ಹುಟ್ಟಿದ್ದು 1869ನೇ ಇಸುವಿ ಏಪ್ರಿಲ್ 11ರಂದು. ಅದೇ ಊರಿನ ಇನ್ನೊಂದು ಕುಟುಂಬ ಕರಮಚಂದ ಉತ್ತಮಚಂದ ಗಾಂಧಿಯವರದು. ಕರಮಚಂದರು ಹುದ್ದೆಯಲ್ಲಿ ದಿವಾನರು. ಸ್ವಭಾವದಲ್ಲಿ ಸತ್ಯನಿಷ್ಠರರು. ಅವರದು ಉದಾರ ಮನೋಭಾವ. ಜನರ ಏಳಿಗೆಗಾಗಿ ನಿಸ್ವಾರ್ಥದಿಂದ ದುಡಿಯುವ ಮನಸ್ಸು. ಅವರ ಪತ್ನಿ ಪುತಲಿಬಾಯಿ. ದೇವರಲ್ಲಿ ಅಚಲ ನಂಬಿಕೆಯಿರುವ, ಪ್ರತಿದಿನ ನಿಷ್ಠೆಯಿಂದ ಪೂಜೆ ಪುನಸ್ಕಾರ ನಡೆಸುವ ಸಂಪ್ರದಾಯಸ್ಥ ಮಹಿಳೆ. ಈ ದಂಪತಿಗಳಿಗೆ ಮೂರು ಮಂದಿ ಗಂಡು ಮಕ್ಕಳು. ಇವರಲ್ಲಿ ಎಲ್ಲರಿಗಿಂತ ಚಿಕ್ಕವನು ಮೋಹನದಾಸ ಕರಮಚಂದ ಗಾಂಧಿ. ಮೋಹನದಾಸ ಹುಟ್ಟಿದ್ದು 1869ನೇ ಇಸ್ವಿ ಅಕ್ಟೋಬರ್ 2ರಂದು.
ಮಾಂಕ್ಜಿ ಮತ್ತು ಗಾಂಧಿ ಕುಟುಂಬದ ನಡುವೆ ಬಹಳ ವರ್ಷಗಳಿಂದ ಅನ್ಯೋನ್ಯತೆ ಮತ್ತು ಸ್ನೇಹ ಬೆಳೆದಿತ್ತು. ಅವರು ಈ ಸ್ನೇಹವನ್ನು ಸಂಬಂಧವಾಗಿ ಪರಿವರ್ತಿಸುವ ಉದ್ದೇಶದಿಂದ ತಮ್ಮ ಮಕ್ಕಳು ಕಸ್ತೂರ್ಬಾ ಮತ್ತು ಮೋಹನದಾಸರ ವಿವಾಹ ನೆರವೇರಿಸುವ ಆಲೋಚನೆ ಮಾಡಿದರು. ಅದು ಬಾಲ್ಯ ವಿವಾಹ ನಡೆಯುತ್ತಿದ್ದ ಕಾಲ. ಹೀಗಾಗಿ ಮೋಹನದಾಸ ಗಾಂಧಿ ಮತ್ತು ಕಸ್ತೂರ್ಬಾ ಅವರ ವಿವಾಹ ನಿಶ್ಚಿತಾರ್ಥವು ಅವರು 6 ವರ್ಷ ವಯಸ್ಸಿನವರಾಗಿದ್ದಾಗಲೇ ನಡೆಯಿತು. ಆಮೇಲೆ ಅವರಿಗೆ 13 ತುಂಬುವುದರೊಳಗೆ ಅವರ ಮದುವೆಯನ್ನು ನೆರವೇರಿಸಲಾಯಿತು. ವಧು ವರ ಇಬ್ಬರಿಗೂ ಒಂದೇ ವಯಸ್ಸು. ಅವರು ಹುಟ್ಟಿ ಬೆಳೆದ ಊರು ಪರಿಸರವೂ ಒಂದೇ. ಹೀಗಾಗಿ ಮೊದಲೇ ಪರಿಚಯವಿದ್ದ ಅವರಿಗೆ ಮದುವೆ ಎನ್ನುವುದು ಸಡಗರ ಸಂಭ್ರಮದ ಘಟನೆಯಾಯಿತು. ಸಂಪ್ರದಾಯದಂತೆ ಕಸ್ತೂರ್ಬಾ ರಾಜ್ಕೋಟ್ನಲ್ಲಿರುವ ತನ್ನ ಗಂಡನ ಮನೆ ಸೇರಿದಳು. ಅದು ಬಂಧು ಬಾಂಧವರಿಂದ ತುಂಬಿದ ಮನೆ. ಕಸ್ತೂರ್ಬಾ ಓದು ಬರಹ ಕಲಿತವಳಲ್ಲ. ಆದರೆ ಅವಳಿಗೆ ಅಡುಗೆ ಮನೆಗೆಲಸ ಎಲ್ಲ ಗೊತ್ತು. ಅವಳು ಮನೆಯ ಹಿರಿಯ ಹೆಂಗಸರಿಗೆ ಮನೆಗೆಲಸದಲ್ಲಿ ನೆರವಾಗುತ್ತಿದ್ದಳು. ಮೋಹನದಾಸ ಇನ್ನೂ ಶಾಲೆ ಕಲಿಯುವ ಹುಡುಗ. ಅವನು ಸ್ವಭಾವದಲ್ಲಿ ಸ್ವಲ್ಪ ಜೋರು. ಎಲ್ಲವೂ ತಾನು ಅಂದುಕೊಂಡಂತೆ ನಡೆಯಬೇಕೆನ್ನುವ ಹಠಮಾರಿ ಬುದ್ಧಿ ಅವನದು. ಅವನಿಗೆ ಪತ್ನಿ ಕಸ್ತೂರ್ಬಾ ಆಟಕ್ಕೆ ಜೊತೆ ನೀಡುವ ಪ್ರಿಯ ಸಂಗಾತಿ. ಆದರೆ ಕೆಲವೊಮ್ಮೆ ಅವಳ ಮುಂದೆ ನಾನು ನಿನ್ನ ಗಂಡ ಎನ್ನುವ ದರ್ಪವನ್ನು ತೋರಿಸುತ್ತಲೂ ಇದ್ದನು. ಕಸ್ತೂರ್ಬಾ ಸ್ವಭಾವದಲ್ಲಿ ಮೃದು. ಆದರೆ ಅವಳು ತುಂಬಾ ಸ್ವಾಭಿಮಾನಿ. ತಾನು ತಪ್ಪು ಮಾಡದೆ ಗಂಡ ಜೋರು ಮಾಡಿದರೆ, ಅಧಿಕಾರ ತೋರಿಸಿದರೆ ಅವಳು.
Sample complete. Ready to continue?